ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Trump ಗೆ ಇದುವರೆಗೂ ಅಮೆರಿಕಾಗೆ ಯಾರೂ ಕೊಡದಂತಹ ಹೊಡೆತವನ್ನು ಭಾರತ ಕೊಟ್ಟು ತೋರಿಸಿದೆ ನೋಡಿ. Trump ಗೆ ಈಗ ತ್ರಿಬಲ್ ಶಾಕ್. ಭಾರತ ಅತಿ ದೊಡ್ಡ ಸಾಧನೆಯನ್ನ ಮಾಡಿದೆ ಅಂದುಕೊಂಡಂತೆ ರೈಟ್ ಟ್ರ್ಯಾಕ್ ಅಲ್ಲಿ ಸಾಗಿದೆ ಭಾರತ. ಈ Deepavali ಗಂತೂ ಭಾರತದ ಆರ್ಥಿಕತೆಗೆ ಅತಿ ದೊಡ್ಡ ಅತಿ ದೊಡ್ಡ ಬಲ ಸೇರ್ಕೊಂಡಿರೋದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ Trump ಗೀಗ ಎಲ್ಲ ಕಡೆಯಿಂದ ಹೊಡೆತ ಬಿದ್ದಿದೆ. ಒಟ್ಟೊಟ್ಟಿಗೆ ಮೂರು ಪೆಟ್ಟುಗಳನ್ನು ತಿಂದ ದೊಡ್ಡಣ್ಣ, ಸೋ ಕಾಲ್ಡ್ ದೊಡ್ಡಣ್ಣ. ನಂಬರ್ 1, Trump ಗೆ ಹೊಡೆತ ಬಿದ್ದಿದ್ದು ಬಿಟ್ಟು ಹಾಕಿ ನಾವು ಭಾರತೀಯರಿಗೆ ಹೆಮ್ಮೆ ಪಡುವಂಥ ವಿಷಯ ಇದು, ಬಹಳ ಗುಡ್ ನ್ಯೂಸು. ಅದಕ್ಕಾಗಿ ನೋಡ್ತಾ ಹೋಗೋಣ. 24 ದೇಶಗಳಿಗೆ ಭಾರತದ ರಫ್ತು ಹೆಚ್ಚಳ ಆಗಿದೆ. ಅಮೆರಿಕ ಜೊತೆಗೆ ವ್ಯಾಪಾರ ವಹಿವಾಟು ಕುಗ್ಗಿದೆ ಈಗ, ಅದು ಭಾರತಕ್ಕೆ ಲಾಸ್ ಅಂತ ಅನ್ನಿಸ್ತಾ ಇತ್ತು. ಅವ್ರ ಜೊತೆಗೆ ರಫ್ತು ಹೆಚ್ಚು ಕಡಿಮೆ ಆಗತ್ತೆ ಅನ್ನೋದು ಎಕ್ಸ್ಪೆಕ್ಟೆಡ್. ಯಾಕಂದರೆ 50% ಟ್ಯಾರಿಫು, ಆ ಪೆನಾಲ್ಟಿ ಸೇರಿಸಿ ಭಾರತದ ಆರ್ಥಿಕತೆಯನ್ನು ಅಲ್ಲೋಲ ಕಲ್ಲೋಲ ಮಾಡ್ತೀನಿ ಅಂತ ಓಪನ್ ಆಗಿ ಚಾಲೆಂಜ್ ಹಾಕಿದ್ರು Trump. ಡೀಪ್ ಸ್ಟೇಟ್ನ ಸ್ಟ್ರಾಟಜಿ, ನರೇಂದ್ರ Modi ಕುರ್ಚಿ ಅಲುಗಾಡಿಸ್ಬೇಕು, ದೇಶದಲ್ಲಿ ಆಡಳಿತ ವ್ಯವಸ್ಥೆಯ ವಿರುದ್ಧ ಜನನೇ ಸಿಡ್ದೇಳಬೇಕು ಅನ್ನೋ ಪ್ಲಾನ್ ಒಂದು ಸಿದ್ಧವಾಯಿತು. ಅದಕ್ಕೆ ಹೆಂಗಿದೆ ನೋಡಿ ಉತ್ತರ. 24 ದೇಶಗಳ ಜೊತೆ ಭಾರತ ರಫ್ತು ಹೆಚ್ಚಳ ಮಾಡಿ ತೋರಿಸೇ ಬಿಟ್ಟಿದೆ. ಇದನ್ನೇ ಹೇಳಿದ್ದಾಗಿತ್ತು, ನಾವು ಸಾಕಷ್ಟು ರಿಪೋರ್ಟ್ಸ್ ಮಾಡಿದ್ವಿ. ಬೇರೆ ಬೇರೆ ರಾಷ್ಟ್ರಗಳ ಜೊತೆ, ಸಣ್ಣ ಸಣ್ಣ ರಾಷ್ಟ್ರಗಳ ಜೊತೆ ಕಾಂಪನ್ಸೇಟ್ ಮಾಡ್ತಿದೆ ಭಾರತ. ಅಮೆರಿಕ ಒಂದು ದೊಡ್ಡ ಹೊಡೆತ ಕೊಡೋಕೆ ಹೊರಟ್ರೆ ನಾವು ಸಣ್ಣ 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 ಹತ್ತಾರು ರಾಷ್ಟ್ರಗಳನ್ನ ಸೇರಿಸ್ಕೊಂಡು ಸೆಡ್ ಹೊಡಿತೀವಿ ಅಂತ ಹೊರಟಿತ್ತು. ಅದರಲ್ಲಿ ಯಶಸ್ವಿಯಾಗಿದೆ. ಈಗ ರಿಸಲ್ಟ್ ಬಂದೇ ಬಿಟ್ಟಿದೆ. ಏಪ್ರಿಲ್ ಇಂದ ಸೆಪ್ಟೆಂಬರ್ ಅವಧಿಯಲ್ಲಿ 11.37 ಲಕ್ಷ ಕೋಟಿ ಈ ಮೌಲ್ಯದ ವಹಿವಾಟು ಆಗಿರೋದು. ಪ್ರಸಕ್ತ ಆರ್ಥಿಕ ವರ್ಷದ ಮೊದಲ ಅರ್ಧದಲ್ಲಿ, ಈಗಾಗಲೇ ಹೇಳಿದ ಹಾಗೆ ಏಪ್ರಿಲ್ ಇಂದ ಸೆಪ್ಟೆಂಬರ್ ಅಂತ್ಯದವರೆಗೆ 24 ದೇಶಗಳಿಗೆ ದೇಶದ ರಫ್ತು ಏರಿಕೆ ಕಂಡಿರೋದು ಬಹಳ ಪಾಸಿಟಿವ್ ಆದ ಅಂಶ. ಬರೀ ಅಮೆರಿಕದ ವಿರುದ್ಧ ಸೆಡ್ ಹೊಡೆದಿರೋದಷ್ಟೇ ಅಲ್ಲ, ಭಾರತ ಭವಿಷ್ಯವನ್ನು ಭದ್ರ ಮಾಡ್ಕೊಳ್ತಿರೋ ರೀತಿ ಇದು. ಯಾವ ಅಮೆರಿಕ ಅಥವಾ ಇನ್ನೊಂದು ರಾಷ್ಟ್ರ ನಮ್ಮನ್ನು ಆಟ ಆಡ್ಸೋಕ್ಕಾಗಲ್ಲ. ಯಾರೋ ಒಬ್ಬರ ಮೇಲೆ ಅವಲಂಬಿತ ಆಗಿದ್ರೆ ತಾನೇ ಸಮಸ್ಯೆ. ಈ ರೀತಿ ಬಗೆ ಬಗೆಯ ಆಯ್ಕೆಗಳಿದ್ರೆ ಯಾರು ನಮ್ಮನ್ನ ಟಚ್ಚು ಮಾಡೋಕ್ಕಾಗಲ್ಲ ಅನ್ನೋ ಸ್ಯಾಂಪಲ್ ತೋರಿಸಿದ ಭಾರತ. ಇದೇ ಅವಧಿಯಲ್ಲಿ ಹೆಚ್ಚಿನ ಸುಂಕದಿಂದಾಗಿ ರಫ್ತು ಪ್ರಮಾಣ ಅಮೆರಿಕಾಗೆ ಇಳಿಕೆಯಾಗಿದೆ. Korea, UAE, Germany, Egypt, Vietnam, Iraq, Mexico, Russia, Kenya, Nigeria, Canada ಸೇರಿದಂತೆ 24 ರಾಷ್ಟ್ರಗಳಿಗೆ ದೇಶದಿಂದ ಆಗುವ ರಫ್ತು ಹೆಚ್ಚಳವಾಗಿದೆ. ನೋಡಿ, ಕೆನಡಾ ಜೊತೆ ನಮ್ಮ ಸಂಬಂಧ ಹಾಳಾಗಿತ್ತು, ಆದರೆ ರೈಟ್ ಟೈಮ್ ಅಲ್ಲಿ ಅದನ್ನ ಸರಿ ಮಾಡ್ಕೊಂಡಿದ್ದಾಯ್ತು. ಅಂದ್ರೆ ಅವರೇ ನಮಗೆ ಒಪ್ಪಿಕೊಂಡ್ರು, ಹೌದು ಏನೇನು ಖಲಿಸ್ತಾನಿಗಳಿಗೆ ಕೊಡುಗೆ ಕೊಡ್ತಾ ಇತ್ತು ಹಿಂದಿನ ನಾಯಕತ್ವದಲ್ಲಿ, ಸಮಸ್ಯೆಗಳನ್ನು ಒಪ್ಪಿಕೊಂಡ್ರು, ಮತ್ತೆ ಭಾರತ ಜೊತೆಗೆ ಕೈ ಕುಲುಕೋದಕ್ಕೆ ರೆಡಿ ಆದ್ರು. ಅಮೆರಿಕದ ಮಿತ್ರ ರಾಷ್ಟ್ರಗಳ ಜೊತೆಗೆ ನಾವು ಡೀಲ್ ಮಾಡ್ತಿದ್ದೀವಿ, ಅಮೆರಿಕಾಗೆ ಶಾಕ್ ಕೊಟ್ಟು ಅಮೆರಿಕದ ಫ್ರೆಂಡ್ಸ್ ಜೊತೆಗೆ ಕೈ ಕುಲುಕಿದ್ದೀವಿ ಅನ್ನೋದು ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ. ಮತ್ತೆ ಆಫ್ರಿಕನ್ ರಾಷ್ಟ್ರಗಳು ನಮಗೆ ಬಹಳ ಒಳ್ಳೆಯ ಅವಕಾಶ ಸೃಷ್ಟಿಸಿದೆ. ಭಾರತ ತನ್ನ ಸರಕುಗಳನ್ನು ಬೇರೆ ಬೇರೆ ಮಾರುಕಟ್ಟೆಗೆ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತು ಮಾಡೋದಕ್ಕೆ ಆದ್ಯತೆ ಕೊಡ್ತಾ ಇದೆ. ಭವಿಷ್ಯವನ್ನ ಬಹಳ ಸೇಫ್ ಆಗಿಸ್ತಾ ಇರುವಂತಹ ಬೆಳವಣಿಗೆ ಇದು. ಏಪ್ರಿಲ್ ಇಂದ ಸೆಪ್ಟೆಂಬರ್ ಅವಧಿಯಲ್ಲಿ ನೋಡಿದ್ರೆ ದೇಶದ ಒಟ್ಟು ರಫ್ತಿನಲ್ಲಿ 3.02%ರಷ್ಟು ಹೆಚ್ಚಳ ಆಗಿದೆ, 3% ಜಾಸ್ತಿ ಆಗಿದೆ. 19.35 ಲಕ್ಷ ಕೋಟಿಯಷ್ಟಾಗಿದೆ ಇದು. ಮತ್ತು ಈ 24 ದೇಶಗಳಿಗೆ 11.37 ಲಕ್ಷ ಕೋಟಿ ಮೌಲ್ಯದಷ್ಟು ರಫ್ತು ವಹಿವಾಟು ನಮ್ಮ ದೇಶದಿಂದ ಆಗಿರೋದು. ಅದು ಓವರ್ ಆಲ್ ಎಕ್ಸ್ಪೋರ್ಟ್ ಅಲ್ಲಿ ಎಷ್ಟು ಪರ್ಸೆಂಟ್ ಬರುತ್ತೆ? 59% ಅನ್ನೋದನ್ನು ಗಮನಿಸಬಹುದು. ಅದರ ಅರ್ಥ ಭಾರತ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಂದಿದ್ದೇನು ಜನ ಎಕ್ಸ್ಪರ್ಟ್ಗಳು ಏನೇ ಬೇರೆ ರಾಷ್ಟ್ರಗಳ ಜೊತೆ ಕೈ ಜೋಡಿಸ್ತಾರೆ ಅಂದ್ರು ಅಮೆರಿಕ ಕಾಂಪನ್ಸೇಟ್ ಮಾಡೋಕ್ಕಾಗಲ್ಲ ಅಂತ ಅಂದುಕೊಳ್ಳಲಾಗಿತ್ತು. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭಾರತ ಕಳೆದ 3 ತಿಂಗಳಲ್ಲಿ ಮಾಡಿ ತೋರಿಸಿದೆ. ಸಹಜವಾಗಿ ಒಂದಿಷ್ಟು ಒಂದೇ ಸಲ ಏನೋ ಒಂದು ಬೆಳವಣಿಗೆ ಆದಾಗ ಹೊಡೆತ ಬೀಳುತ್ತೆ, ಆದ್ರೆ ಅದು ಭವಿಷ್ಯವನ್ನ ಭದ್ರಗೊಳಿಸೋ ಅವಕಾಶವಾಗಿ ಮಾರ್ಪಾಡಾಗತ್ತೆ. ಅಂದ್ರೆ ಭಾರತದ ನಾಯಕತ್ವದ ಸಾಮರ್ಥ್ಯವನ್ನ ತೋರಿಸ್ತಾ ಇದೆ. ರೈಟ್ ಟ್ರ್ಯಾಕ್ ಅಲ್ಲಿ ಭಾರತ ಸಾಗ್ತಾ ಇದೆ ಅನ್ನೋದಕ್ಕೆ. ಇಲ್ಲಿ ಹಿಂಗಾದ್ರೆ ನಮ್ಮನ್ನ ಅಲುಗಾಡಿಸ್ತೀನಿ ಅಂತ ಹೇಳಿದ್ದ ಭಾರತದ ಆರ್ಥಿಕತೆ ಮತ್ತು ಇಲ್ಲಿ ಗದ್ದುಗೆಯನ್ನೇ ಶೇಕ್ ಮಾಡ್ತೀವಿ ಅಂತ ಶಪಥ ಮಾಡಿದ್ದ Trump ಕಥೆ ಏನಾಗಿದೆ ಅಂದ್ರೆ ಕುರ್ಚಿ ಅಲುಗಾಡ್ತಾ ಇದೆ. Trump ವಿರುದ್ಧ ಈಗ ಅಮೆರಿಕನ್ನರೇ ಸಿಡಿದಿದ್ದಾರೆ. ಗಮನಿಸಿರ್ತೀರಿ ಸುದ್ದಿ ಏನೇನಾಗ್ತಿದೆ ಅಂತ, ನೋ ಕಿಂಗ್ ಪ್ರತಿಭಟನೆ ಯಾವ ರೀತಿಯಲ್ಲಿ ನಡೀತಾ ಇದೆ ಅಂತ. ಇದು ಕಂಡು ಕೇಳರಿಯದ ಪ್ರತಿಭಟನೆ ಅಮೆರಿಕದಲ್ಲಿ ಆಗ್ತಿರೋದು. 50 ರಾಜ್ಯಗಳು 2700 ಕಡೆಗಳಲ್ಲಿ ಭಾರಿ ಪ್ರತಿಭಟನೆ ನಡೀತಾ ಇದೆ. ಇದು Trump ಕುತ್ತಿಗೆಗೆ ಬಂದಿದೆ. ಈಗ Trump ತಗೊಳ್ತಿರುವಂಥ ನಿರ್ಧಾರಗಳು, ಅಲ್ಲಿ ಬೆಲೆ ಏರಿಕೆ, ಅಮೆರಿಕನ್ನರ ಜೇಬು ಸುಡ್ತಾ ಇರೋದು, ಇದಕ್ಕೆಲ್ಲ ಕಾರಣ ಏನು? ಕಂಡು ಕಂಡವ್ರ ಮೇಲೆ ಟ್ಯಾರಿಫ್ ಹಾಕೋದು, ಮೆಡಿಕಲ್ ಟ್ಯಾರಿಫು ಹಾಕಿ ಅಲ್ಲಿ ಮೆಡಿಸಿನ್ಗಳು ಕಾಸ್ಟ್ಲಿ ಆಗ್ತವೆ, ಎಲ್ಲ ಅಮೆರಿಕದಲ್ಲಿ ಬಂದು ತಯಾರಿಸಿ ಅಂತಾರೆ ಅವರು. ಅಮೆರಿಕದಲ್ಲಿ ಬಂದು ತಯಾರಿಸೋ ಪರಿಸ್ಥಿತಿ ಇದೆಯಾ? ಮೊನ್ನೆ ನೋಡಿದ್ವಲ್ಲ, googlea hub ಇತಿಹಾಸದಲ್ಲೇ ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತು. ಗೂಗಲ್ ಕೂರಿಸ್ಕೊಂಡು ಹೇಳಿದ್ರು, ಐಫೋನ್ ಆಪಲ್ ಕೂರಿಸ್ಕೊಂಡು ಹೇಳಿದ್ರು ಹೋಗಬೇಡಿ ಭಾರತಕ್ಕೆ ಅಂತ. ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ನ ಅವರು ಮಾಡಿದ್ದಾರೆ. ಎಲ್ಲ ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ಇದೇ ರೀತಿ ಬಾಣ ಬಿಡ್ತೀನಿ, ಬಿರುಸ್ಬಿಡ್ತೀನಿ ಅಂತ ಹೇಳಿ ಈಗ Trump ಗೆ ತಿರುಗುಬಾಣ ಆಗಿದೆ. 50 ರಾಜ್ಯಗಳಲ್ಲಿ, ಅಮೆರಿಕದ 50 ರಾಜ್ಯಗಳಲ್ಲಿ ಕಂಡು ಕೇಳರಿದ ಪ್ರತಿಭಟನೆ ಆಗ್ತಿದೆ. 70 ಲಕ್ಷ ಜನ ಭಾಗಿಯಾಗಿದ್ದಾರೆ. Trump ಆಡಳಿತದ ವಲಸೆ ವಿರುದ್ಧ, ವಲಸಿಗರ ವಿರುದ್ಧ ನಡೆಸ್ತಾ ಇರುವಂತಹ ICE ದಾಳಿಗಳಿಂದ ಆಕ್ರೋಶ ಒಂದ್ ಕಡೆ, ಮತ್ತೆ ಈ ಹಲವು ಕಡೆ ಫೆಡರಲ್ ಭದ್ರತಾ ಪಡೆ ನಿಯೋಜನೆಗೆ Trump ಆಡಳಿತ ಮುಂದಾಗಿರೋದಕ್ಕೆ ಆಕ್ರೋಶ ಸಿಡಿದಿದೆ. ಫೆಡರಲ್ ಕಾರ್ಯಕ್ರಮಗಳಿಗೆ ಭಾರಿ ಪ್ರಮಾಣದ ಅನುದಾನ ಕಡಿತ ಮಾಡಿರೋದಕ್ಕೆ ಆಕ್ರೋಶ ಸಿಡಿದಿದೆ. Trump ಅವರ ಅನೇಕ ನೀತಿ ನಿಯಮಗಳು ಈಗ ಅಮೆರಿಕನ್ನರ ಸಹನೆಯ ಕಟ್ಟೆ ಒಡೆದು ಬೀದಿಗಿಳಿದಿದ್ದಾರೆ. ಏನು ಕಡಿಮೆನ, 70 ಲಕ್ಷ ಜನ ಅಲ್ಲಿ ಅಮೆರಿಕದ ಬೀದಿಗಳಲ್ಲಿ ಪ್ರೊಟೆಸ್ಟ್ ನಡೆಸ್ತಾ ಇದ್ದಾರೆ. ಅಂದ್ರೆ ಮಾಧ್ಯಮಗಳ ಮೇಲೆ ನಿರ್ಬಂಧ, ಮತ್ತೆ ವಿರೋಧ ಪಕ್ಷದವ್ರನ್ನ, ರಾಜಕೀಯ ವಿರೋಧಿಗಳ ಮೇಲೆ ಕಠಿಣ ಕ್ರಮ ತಗೊಳ್ತಿರೋದು, ಇದೆಲ್ಲ ಏನ್ ಅನ್ಕೊಂಡಿದ್ದೀರಾ ನೀವು? ಇದೇನು ಪ್ರಜಾಪ್ರಭುತ್ವವೋ ಅಥವಾ ಏನು ಅನ್ನೋ ರೀತಿಯಲ್ಲಿ ಆಕ್ರೋಶ ಸಿಡಿದಿದೆ. ನೋ ಕಿಂಗ್ಸ್, ಇಲ್ಲಿ ಯಾರು ರಾಜ ಅಲ್ಲ, ನಾವು ನಿಮ್ಮನ್ನ ಇನ್ನು ಸಹಿಸೋಕೆ ಸಾಧ್ಯ ಇಲ್ಲ, ಕಿತ್ತು ಬಿಸಾಕ್ತೀವಿ ನಿಮ್ಮ ಕುರ್ಚಿಯನ್ನ ಅನ್ನೋ ತನಕ ಅಮೆರಿಕದಲ್ಲಿ ಬಿಸಿ ಮುಟ್ಟಿಸಿದ್ದಾರೆ. Trump ಗೆ ಈಗ ಅವರ ಕುರ್ಚಿನೇ ಅಲ್ಲಾಡಿಸ್ತಾ ಇದೆ ಅವರ ನಿರ್ಧಾರಗಳು. ಆದರೆ ಭಾರತ ಮಾತ್ರ ಅಮೆರಿಕದ ಈ ದಾಳಿಗೆ ಪ್ರತಿದಾಳಿಯನ್ನ ತುಂಬಾ ಚೆನ್ನಾಗಿ ಮಾಡಿ ಸಮರ್ಥವಾಗಿ ಅದಕ್ಕೆ ರಿಪ್ಲೈಯನ್ನ ಕೊಟ್ಟು ನಮಗೆ ಲಾಭ ಮಾಡಿಕೊಳ್ಳುವಲ್ಲಿ ನಮಗೆ ದಾರಿ ಸಿಕ್ಕಿದೆ, ಟಾಟಾ ಬಾಯ್ ಬಾಯ್ ಹೇಳೋ ಮಟ್ಟಿಗೆ ಗಟ್ಟಿಯಾಗಿ ಎದ್ದು ನಿಂತಿದೆ. Trump ಗೆ ಒಂದಲ್ಲ ಎರಡಲ್ಲ ಬ್ಯಾಕ್ ಟು ಬ್ಯಾಕ್ ಶಾಕ್ಗಳು. ಭಾರತದಲ್ಲಿ ನೋಡಿ, ಜಸ್ಟ್ Deepavali ಯಲ್ಲಿ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, Modi Deepavali ಗಿಫ್ಟ್ ಕೊಟ್ಟಿದ್ದಾರೆ, ಡೆಲಿವರಿ ಮಾಡಿದ್ದೀವಿ ಅಂತ ನಿರ್ಮಲಾ ಸೀತಾರಾಮನ್ ಅವರು ಬಹಳ ಹೆಮ್ಮೆಯಿಂದ ದೇಶದ ಜನರ ಮುಂದಿಟ್ಟಿದ್ದಾರೆ ರಿಪೋರ್ಟ್ ಕಾರ್ಡನ್ನ. ತೆರಿಗೆ ಕಡಿತ ಮಾಡಿದ್ದಕ್ಕೆ ಈ GST ಕಟ್ಟಿಂದಾಗಿ ಎಷ್ಟು ದೊಡ್ಡ ಅನುಕೂಲ ಆಗಿದೆ ನೋಡಿ. ಫಸ್ಟ್ ನವರಾತ್ರಿ, ಅದಾದ ಮೇಲೆ ಧನತ್ರಯೋದಶಿ, Deepavali, ಸಿಕ್ಕಾಪಟ್ಟೆ ಭಾರತ ಆರ್ಥಿಕತೆಗೆ ಜನ ಕೊಡುಗೆ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಡೊಮೆಸ್ಟಿಕ್ ಕನ್ಸಂಪ್ಷನ್ ಪವರ್ ಏನು ಅಂತ ತೋರಿಸ್ಕೊಟ್ಟಂಗಾಗಿದೆ. ಈಗ ಮಹಿಳೆಯರು ಶಾಪಿಂಗ್ ಮಾಡ್ತಿದ್ರು, ಪುರುಷರು ಸೇರಿಕೊಂಡು ದೊಡ್ಡ ಮಟ್ಟದಲ್ಲಿ. ಯಾಕಂದ್ರೆ ಶನಿವಾರ ಮಧ್ಯಾಹ್ನ ಧನತ್ರಯೋದಶಿ ಶುರುವಾಯಿತು, ಒಳ್ಳೇದು ಅವತ್ತು ಪರ್ಚೇಸ್ ಮಾಡಿದ್ರೆ ಚಿನ್ನ ಬೆಳ್ಳಿ ಅನ್ನುವಂಥ ಒಂದು ನಂಬಿಕೆ. ಭಾನುವಾರ ಸಾಕ್ತು, ಅದಾದ್ಮೇಲೆ Deepavali ಶುರುವಾಯಿತು. ಹೆಂಗಾಗಿದೆ ಅಂದ್ರೆ ಖರೀದಿ 5.5 ಲಕ್ಷ ಕೋಟಿ ರೂಪಾಯಿ ವ್ಯವಹಾರ ಆಗಿದೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ದೇಶಕ್ಕೆ ಇದು ಕೊಡುಗೆಯನ್ನು ಕೊಟ್ಟಿರೋದು. ಈಗ CAIT report ಕೂಡ ಹೊರಬಿದ್ದಿದೆ, ಸಮೀಕ್ಷೆ. ಅದರ ಪ್ರಕಾರ 7 ಲಕ್ಷ ಕೋಟಿ ವ್ಯವಹಾರ ಬರೀ ನವರಾತ್ರಿಲಾಗಿದೆ. ಇನ್ನು ನವರಾತ್ರಿ Deepavali ನಡುವೆ 50% ಮಾರಾಟ ಕಳೆದ ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಜಾಸ್ತಿ ಆಗಿದೆ. ಇಡೀ 10 ವರ್ಷದಲ್ಲಿ, ಒಂದು ದಶಕದಲ್ಲೇ ಇದು ಮ್ಯಾಕ್ಸಿಮಮ್ ಈ ರೀತಿ ಪರ್ಚೇಸಿಂಗ್ ಆಗಿರೋದು. ಸ್ಮಾರ್ಟ್ ಫೋನು, ಆಟೋಮೊಬೈಲು, ಗೃಹೋಪಯೋಗಿ ಅಂದರೆ ಎಲ್ಲ ವಾಷಿಂಗ್ ಮಷಿನ್, ಫ್ರಿಜ್ಜು, ಎಲ್ಲ ಬಗೆಯ ಕಂಪನಿಗಳಿಗೂ ಮಾರಾಟ ಜಾಸ್ತಿ ಆಗಿದೆ. ವಾಹನ ತಯಾರಕರಿಗಂತೂ ಬಂಪರು. ಇದು ಒಂದು ದಶಕದಲ್ಲೇ ಅತಿ ಹೆಚ್ಚು ವೆಹಿಕಲ್ಸು, ಟೂ ವೀಲರ್ಸ್ ಇರಲಿ, ಕಾರ್ ಇರಲಿ, ಅಷ್ಟು ಪರ್ಚೇಸಿಂಗ್ ಆಗಿರೋದು. ಹಾಗಾಗಿ ಭಾರತ ಜನರಿಗೆ ಯಾವ ರೀತಿ ಕೊಡುಗೆ ಕೊಡ್ತಿದೆ, ಆ ಮೂಲಕ ಜನ ಖುಷಿ ಖುಷಿಯಾಗಿ ಪರ್ಚೇಸಿಂಗ್ ಮಾಡ್ತಿದ್ದಾರೆ, ತಮ್ಮ ಜೀವನದ ಮಟ್ಟವನ್ನು ಸುಧಾರಿಸ್ಕೊಳ್ತಿದ್ದಾರೆ ಮತ್ತು ಅದರಿಂದ ದೇಶದ ಆರ್ಥಿಕತೆ ಎಷ್ಟು ಸದೃಢವಾಗ್ತಿದೆ. ಹಾಗೆ ಯಾವ ದೇಶವು ನಮ್ಮ ಆರ್ಥಿಕತೆಯನ್ನು ಯಾವತ್ತಿಗೂ ಅಲುಗಾಡಿಸಲಾಗದಂಥ ದಾರಿಗಳು ನಮಗೆ ಸಿಕ್ಕಿವೆ ಅನ್ನೋದನ್ನ ಖಚಿತಪಡಿಸ್ತಾ ಇದೆ ಈಗ ಬಂದಿರುವಂಥ ರಿಸಲ್ಟ್. ತುಂಬ ಕಡಿಮೆ ಸಮಯದಲ್ಲಿ ರಿಸಲ್ಟ್ ಸಿಕ್ತು ನಮಗೆ ಟ್ಯಾರಿಫ್ ಅಂತ ಹೆದರಿಸೋದಕ್ಕೆ ನೋಡಿ. ಆದರೆ ಪಾಪ ಆ ಯುದ್ಧ ನಿಲ್ಲಿಸದೆ ಈ ಯುದ್ಧ ನಿಲ್ಲಿಸದೆ ಅಂತ ಹೇಳ್ಕೊಳ್ತಿರೋ Trump ಗೆ ಅಲ್ಲೂ ಆಘಾತ ಆಗಿದೆ. ಇಸ್ರೇಲು ಗಾಜಾ, ಓ ನಾನು ನಿಲ್ಲಿಸ್ಬಿಟ್ಟೆ, ಅಷ್ಟು ಯುದ್ಧ ನನಗೆ ನೋವೆಲ್ಲೇ ಕೊಡಲಿಲ್ಲ.
ಒಬಾಮಾಗೆ ಸುಮ್ಮನೆ ಕೊಟ್ಬಿಟ್ಟಿದ್ರು, ನನಗೆ ಕೊಡಲೇ ಇಲ್ಲ ಅಂತ ಕಣ್ಣೀರು ಹಾಕ್ತಿರುವಂಥ Trump ಗೆ ಈಗ ಮತ್ತೊಂದು ಆಘಾತ. ಗಾಜಾ ಮತ್ತು ಈ ಇಸ್ರೇಲ್ ನಡುವೆ ಮತ್ತೆ ಸಮಸ್ಯೆ ಆಗಿದೆ. ಎಲ್ಲ ಹಮಾಸ್ ಪಡೆಗಳೆಲ್ಲ ಸಿಡ್ದೆದ್ದಿವೆ. ಹಾಗಾಗಿ ಎಲ್ಲೆಲ್ಲಿ ನಿಲ್ಲಿಸ್ದೆ, ಶಾಂತಿ ಒಪ್ಪಂದ ಆಯಿತು, ಕದನ ವಿರಾಮ ಆಯಿತು ಅಂತ ಹೇಳುವಷ್ಟೊತ್ತಿಗೆ, ಬಾಯಿ ಮುಚ್ಚುವಷ್ಟೊತ್ತಿಗೆ ಅಲ್ಲಿ ಬೆಂಕಿ ಹೊತ್ಕೊಳ್ತಿದೆ. ಇನ್ನು ಭಾರತ ಅಂತೂ ಪಾಕಿಸ್ತಾನದ ವಿಚಾರದಲ್ಲಿ ಹೆಂಗೆ ಕಪಾಳ ಮೋಕ್ಷ ಮಾಡಿದೆ ಅನ್ನೋದು ಗೊತ್ತು. ಸೊ ಅಮೆರಿಕದ ಮರ್ಯಾದೆಯನ್ನೇ ತೆಗಿತಿದ್ದಾರಾ ಅನ್ನೋ ಮಟ್ಟಿಗೆ ಈಗ Trump ಪರಿಸ್ಥಿತಿಯಾಗಿದ್ದರೆ ಭಾರತಕ್ಕೆ ಎಲ್ಲ ಅನುಕೂಲಕರವಾಗಿ ಪರಿಣಮಿಸಿದೆ ಈ ಬೆಳವಣಿಗೆಗಳು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.